ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇದು ಬುಧವಾರದ ಲಾಗ್. ಶಿವಮೊಗ್ಗ ಹೊರಟಿದ್ವಿ ಮಕ್ಕಳಿಗೆ ಹಬ್ಬಕ್ಕೆ ಬಟ್ಟೆ ತರೋಣ ಅಂತ, ಮತ್ತು ನನ್ನ ಸಣ್ಣ ಮಗನ ಬರ್ಡೇನೇ ಇದೆ, ಅದಕ್ಕೆ ಸೇರಿಸ್ಬಿಟ್ಟು ಬಟ್ಟೆ ತರೋಣ ಅಂತ ನಮ್ಮ ಶಿವಮೊಗ್ಗ ಮಾಲ್ಗೆ ಹೋಗಿದ್ವಿ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಸಣ್ಣ ಮಗ. ನನ್ನ ದೊಡ್ಡ ಮಗನ ಸ್ಕೂಲ್ ಕಳಿಸಿದ್ವಿ. ಅವನಿಗೆ ನಾವು ಹೋಗೋದೇ ಹೇಳಿರಲಿಲ್ಲ, ಇಲ್ಲಾಂದ್ರೆ ಅವನು ಸ್ಕೂಲ್ ರಜಾ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ದ. ಚೆನ್ನಾಗಿ ಮಾತಾಡೋದು. ಇವನು ಫುಲ್ಲು ತರಲೆ ನೋಡ್ರಿ ಸಣ್ಣೊಂದು ಮಾಲಲ್ಲಿ. ಆ ಬಟ್ಟೆ ಮುಟ್ಟೋದು, ಈ ಬಟ್ಟೆ ಮುಟ್ಟೋದು, ಬರೀ ಇದೇ ಕಿತಾಪತಿ ಮಾಡ್ದ. ಹಾಗಾಗಿ ಚಾಯ್ಸ್ ಮಾಡಿ ನಾಲ್ಕು ಜೊತೆ ಬಟ್ಟೆ ತೊಗೊಂಡ್ವಿ. ನಮ್ಮ ಶಿವಮೊಗ್ಗದ mall spar market, Gandhi Bazaar market ರೋಡಲ್ಲಿ ಇದೆ ಇದು. ಚೆನ್ನಾಗಿರುತ್ತೆ ಇಲ್ಲಿ ಬಟ್ಟೆ ಎಲ್ಲ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರು ಹೇಗೆ ಅಂದರೆ ಮೆಂಟಾಲಿಟಿ, ಬಟ್ಟೆ ಇಷ್ಟ ಆಗದ ತಕ್ಷಣ ತಗೊಳ್ತೀವಿ, ಮತ್ತು ಅದರೊಳಗಡೆ ರೇಟ್ ನೋಡ್ತೀವಿ. ನಮಗೆ ಬಟ್ಟೆಗಿಂತ ರೇಟ್ ಇಷ್ಟ ಆಗಬೇಕನ್ಸುತ್ತೆ. ನೋಡಿರಿ, ಇವನು ತಗೊಂಡು ತಗೊಂಡು ಇಟ್ಕೊತೀನಿ, ಅದು ಚೆನ್ನಾಗೈತಾ ಇದು ಚೆನ್ನಾಗೈತಾ ಅಂತ. ಲಾಸ್ಟಿಗೂ ಅವನು ಇಷ್ಟಪಟ್ಟಿದ್ದೆ ತಗೊಂಡು ಬಂದ್ವಿ. ಇಬ್ಬರಿಗೂ ಒಂದೇ ಥರ ತೊಗೊಳೋಣ ಅಂತ ನೋಡಿದ್ವಿ, ಬೇಡ ಅಂದು ಒಂದು ಜೊತೆ ಆ ಥರ ತೊಗೊಂಡು ಇನ್ನು ಬೇರೆ ಬೇರೆ ಥರ ತೊಗೊಂಡು ಬಂದ್ವಿ. ಈ ಮಕ್ಕಳಾದ್ಮೇಲೆ ನಮಗೇನು ತಗೋಬೇಕು ಅನ್ಸಲ್ಲ, ಎಲ್ಲ ಮಕ್ಕಳಿಗೆ ತಗೊಬೇಕು ಅನ್ಸತ್ತೆ ಅಲ್ವಾ? ಗಡಿಯಾರ ನೋಡಿದ್ವಿ ತಗೊಳ್ಳೋಣ ಅಂತ, ಡಿಸೈನ್ ಇಷ್ಟ ಆಗಲಿಲ್ಲ, ಬಿಟ್ಟು ಬಂದ್ವಿ. ಒಂದೊಂದು ತವಾ ಎಲ್ಲ ಏನಿದ್ರು ತೌಸಂಡ್ ಮೇಲೆ. ಆ್ಯಕ್ಚುಲಿ ನೋಡಿದ್ದಷ್ಟೇ, ತಗೊಂಡಿದ್ದು ಮಾತ್ರ ಕಡಿಮೆ. ಬಟ್ಟೆ ತಗೊಂಡು ಬಂದ್ವಿ ಅಷ್ಟೇ. ಸುಮ್ಮನೆ ಹೋಗಿದ್ವಲ್ಲ ಅಂತ ನೋಡಿದ್ವಿ.
ಅಷ್ಟರೊಳಗಡೆ ನೋಡ್ರಿ ಎಲ್ಲ ತೆಗ್ದು ತೆಗ್ದು ಅಲ್ಲಲ್ಲಿರೋ ಆಲ್ಮೋಸ್ಟ್ ವಸ್ತುಗಳನ್ನೆಲ್ಲ ತೆಗ್ದು ತೆಗ್ದು ನೋಡಿ ನೋಡಿ ಮತ್ತೆ ಇಟ್ಟಿದ್ದಾನೆ. ಇಲ್ಲಿ ನೋಡ್ರಿ ಚೇರ್ ಬೇಕು ಅಂತ ಕೂತ್ಕೊಂಡಿದ್ದ. ತಂದರೆ ಎರಡು ತರಬೇಕು, ಇಲ್ಲಾಂದರೆ ಇಬ್ಬರು ಜಗಳ ಆಡ್ತಾರೆ. ಅದಕ್ಕೆ ಬೇಡ ಅಂತ ಬಿಟ್ಟು ಬಂದ್ವಿ. ಮತ್ತೆ ನೋಡ್ರಿ, ಮತ್ತೆ ನಾ ಬೇಡ ಅಂತ ಇಟ್ಟರೆ ಮತ್ತೆ ತಗೊಂಡು ಅದರಲ್ಲೇ ಆಟ ಆಡಿದ್ದಾನೆ. ಇಲ್ಲಾಗಲೇ ನೆಲ ಒರೆಸೋದು ಇಟ್ಕೊಂಡಿದ್ದಾನೆ. ಇದರಲ್ಲಿ ಇಳಿಬೇಕಾದ್ರೆ ಎಲ್ಲೋ ಭಯ ಪಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನನ್ನೇ ಬಿಟ್ಟು ಓಡೋಗ್ಬಿಟ್ಟು ಅವ್ರ ಅಪ್ಪನ ಹತ್ರ. ನೋಡಿ ಈ ಥರ ಇದೆ ಮಾಲ್. ಮಾಲಲ್ಲೆಲ್ಲ ಸುತ್ತಾಡಿ ಫುಲ್ ಹೊಟ್ಟೆ ಹಶ್ವಾಗಿತ್ತು. ಹೋಟೆಲಿಗೆ ಬಂದ್ವಿ. ನಂಗೆ ಮಸಾಲೆ ದೋಸೆನೇ ಬೇಕು ಅಂತ ತಗೊಂಡ. ನೋಡ್ರಿ ಪ್ರೀತಿಯಿಂದ ತಿನ್ಸೋಣ ಅಂತಂದರೆ ತಿನ್ನಲ್ಲ ಈ ಗಂಡು ಮಕ್ಕಳು. ಅದಕ್ಕೆ ಹೆಣ್ಮಕ್ಳಿಗೆ ಯಾವಾಗಲೂ ಮಗಳಿರಬೇಕು ಅಂತ ಹೇಳೋದು. ನಮಗೆ ಆ ಅದೃಷ್ಟ ಇಲ್ಲ, ಇಬ್ಬರು ಗಂಡು ಮಕ್ಕಳೇ. ಊಟ ಮಾಡಿಕೊಂಡು ನೆಕ್ಸ್ಟು ಮನೆಗೆ ಬಂದ್ವಿ. ಏನು ತಂದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಹಬ್ಬಕ್ಕೆ ಸೀರೆ ಎಲ್ಲ ಏನು ತೊಗೊಂಡ್ಲಿಲ್ಲ, ನೈಟಿ ತೊಗೊಂಡೆ ಅಷ್ಟೆ. ನೈಟಿ ತೊಗೊಂಡೆ, ನಮ್ಮ ಮನೆಯವ್ರ ಒಂದು ಶರ್ಟು, ಮತ್ತು ಮಿಕ್ಕಿದ್ದೆಲ್ಲ ಮಕ್ಕಳಿಗೆ. ಇದು ಬ್ಲೌಸ್ ಪೀಸ್. ಶ್ರಾವಣ ಬಾಗ್ಣ ಕೊಡಬೇಕಲ್ವ, ಅದಕ್ಕೋಸ್ಕರ ನಮ್ಮ ಮನೆಯವ್ರ ತಂಗಿಗೆ ಮತ್ತು ಅಕ್ಕಂಗೆ ವೈಟ್ ಬ್ಲೌಸ್ ಪ್ಲೀ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದು ಸಣ್ಣ ಒಂದು ಬಟ್ಟೆ. ನೋಡ್ರಿ ಏನು ಮಾಡೋಕ್ಕೂ ಬಿಡಲ್ಲ, ಭಾರಿ ಕಿತಾಪತಿ ಮಾಡ್ತಾನೆ. ಇದು ದೊಡ್ಡವನಿಗೆ. ಮತ್ತು ಒಂದೆರಡು ಜೊತೆ ಟೀ ಶರ್ಟ್ ತಗೊಂಡು ಬಂದ್ವಿ. ಇದಾಗಿತ್ತು ಇವತ್ತಿನ ನಮ್ಮ ಶಾಪಿಂಗ್ ವ್ಲಾಗ್. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಏನಾದರೂ ತಪ್ಪಿದರೆ ಕಮೆಂಟ್ಸ್ ಮಾಡಿ. ಬಾಗ್ಣ ಕೊಡೋಕ್ಕೆ ತಗೊಂಡು ಬಂದ್ವಿ. Thank you.